Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೋಮವಾರ ನಮಗೆ ಪಂಚಮಿ ತಿಥಿ ಬಂದಿದೆ ಸ್ನೇಹಿತರೆ. ಪಂಚಮಿ ಅಂದರೆ ಎಷ್ಟು ವಿಶೇಷತೆ ಇದೆ ಅಂದರೆ ನಿಜವಾಗ್ಲೂ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಾದರೆ ಮಾತ್ರ ವಾರಾಹಿ ದೇವಿಯ ಪೂಜೆಗಳನ್ನು ಮಾಡ್ತಾ ನಿಮ್ಮ ಕಷ್ಟಗಳನ್ನು ನೀವು ಕಳ್ಕೊಳ್ತೀರಾ. ಅಷ್ಟು ವಿಶೇಷವಾದ ಒಂದು ಶಕ್ತಿದಾಯಕವಾದ ದಿನ ಅಂತಲೇ ಹೇಳ್ಬಹುದು. ಅದು ಸೋಮವಾರ ಕೂಡಿ ಬಂದಿದೆ. ನಾವು ಶಿವಸ್ವಾಮಿಯನ್ನು ಆರಾಧಿಸುವ ಒಂದು ದಿನ, ಅದು ಕೂಡ ನಮಗೆ ಪಂಚಮಿ ತಿಥಿ ಬೇರೆ ಬಂದಿದೆ. ರಾತ್ರಿ ದೇವತೆ ಅಂತ ಕರೆಯೋದ್ರಿಂದ ವಾರಾಹಿ ದೇವಿಯನ್ನು ಈ ದಿನ ದೀಪಾರಾಧನೆ ಬಗ್ಗೆ ಹಾಗೂ ಒಂದು ಶಕ್ತಿದಾಯಕವಾದ ವೆರಿ ಪವರ್ಫುಲ್ ಮಂತ್ರವನ್ನು ತಿಳಿಸ್ತಾ ಇದ್ದೀನಿ. ವಾರಾಹಿ ದೇವಿಯ ಮಂತ್ರ ಹಾಗೂ ದೀಪ. ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಮನೆಯಲ್ಲಿರುವ ಅಂಧಕಾರವನ್ನು ಓಡಿಸೋದಕ್ಕೆ ದೀಪಾರಾಧನೆ ಮಾಡೋದು ವಿಶೇಷತೆ. ಸುಮಾರು ಜನಕ್ಕೆ ದೀಪಗಳ ಬಗ್ಗೆ ಅಷ್ಟು ಗೊತ್ತಿರೋದಿಲ್ಲ ಸ್ನೇಹಿತರೆ. ಒಂದೊಂದು ದೀಪಕ್ಕೂ ಕೂಡ ಒಂದೊಂದು ವಿವಿಧತೆಯಿಂದ ಶಕ್ತಿ ಕೂಡಿರುವಂಥದ್ದು, ಒಂದೊಂದು ಕೆಲಸಕ್ಕೂ ಒಂದೊಂದು ದೀಪಾರಾಧನೆ ಇದೆ. ಆ ದೀಪಾರಾಧನೆಗಳ ಬಗ್ಗೆ ನಿಮಗೇನಾದರೂ ಗೊತ್ತಾದರೆ ನಿಜವಾಗ್ಲೂ ಅದನ್ನು ನೀವು ಮಾಡಿಕೊಂಡಾಗ, ಯಾಕಂದರೆ ನಾವು ನೋಡೋದೇ ಬೇರೆ, ಅದನ್ನು ಅನುಷ್ಠಾನಕ್ಕೆ ತಗೊಂಡು ಬರೋದೇ ಬೇರೆ. ಅನುಷ್ಠಾನಕ್ಕೆ ತಗೊಂಡು ಬಂದು ಮಾಡಿಕೊಂಡಾಗ ಮಾತ್ರ ನಮ್ಮ ಸಮಸ್ಯೆಗಳು ಬಗೆಹರಿಯುವಂಥದ್ದು. ಪರಿಹಾರ ಶಾಸ್ತ್ರಗಳಲ್ಲಿ ಪ್ರತಿಯೊಂದು ದೀಪಾರಾಧನೆಗೂ ಕೂಡ ಒಂದೊಂದು ಸಮಸ್ಯೆಯನ್ನು ಬಗೆಹರಿಸುವ ಶಕ್ತಿ ಇದೆ. ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಆ ಒಂದು ಹಣಕಾಸಿನ ಸಮಸ್ಯೆ ಅನ್ನೋದಿರುತ್ತೆ ನೋಡಿ. ಆಗ ಆ ಒಂದು ಹಣಕಾಸಿನ ಸಮಸ್ಯೆಗಳಿಗೆ ಯಾವ ರೀತಿ ನಾವು ಬಗೆಹರಿಸ್ಕೊಳ್ಬೇಕು, ಏನಾದರೂ ನೀವು ಪ್ರಾಪರ್ಟಿ ಇರುತ್ತಲ್ವ ನಿಮ್ಮದು, ಒಂದು ಮನೆ ಇರಬಹುದು, ಸೈಟ್ ಇರಬಹುದು, ಜಮೀನು ಇರಬಹುದು, ಒಂದು ಪ್ಲ್ಯಾಟ್ ಇರಬಹುದು, ಯಾವುದೇ ಇರಬಹುದು, ತೊಂದರೆ ಇಲ್ಲ. ಅದನ್ನು ವ್ಯಾಪಾರಕ್ಕೆ ಅಂತ ಇಟ್ಟಿರ್ತೀರ. ಅದರಿಂದ ನಿಮಗೆ ಏನಾದರೂ ಅದು ಸೇಲ್ ಆದರೆ ನಾವು ಏನಕ್ಕೋ ಒಂದಕ್ಕೆ ಅದನ್ನು ಇಟ್ಕೊಂಡಿರಬೇಕು ಅಂತ ಬಯಸ್ತಾ ಇದ್ದೀವಿ ಅಂತ ಹೇಳುವಂಥವರು, ಎಷ್ಟೇ ಪ್ರಯತ್ನ ಪಟ್ಟರೂ ಆಗ್ತಾ ಇಲ್ಲ ಅಂತ ಹೇಳುವ ಯಾರೇ ಆಗಿರಬಹುದು, ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳಿ. ತಾಯಿಯ ಫೋಟೋ ವಿಗ್ರಹ ಏನಾದರೂ ನಿಮ್ಮ ಮನೆಯಲ್ಲಿ ವಿಗ್ರಹ ಇದ್ದರೆ ಪುಟ್ಟದಾಗಿ ತುಂಬ ಶಕ್ತಿಶಾಲಿಯಾದಂಥ ಒಂದು ಅಭಿಷೇಕ ಸ್ನೇಹಿತರೆ, ಅದು ಜೇನುತುಪ್ಪದ ಅಭಿಷೇಕ. ತಾಯಿಗೆ ಜೇನುತುಪ್ಪದ ಅಭಿಷೇಕ ಏನಾದರೂ ಮಾಡಿಬಿಟ್ರೆ ಸಾಕು, ನಿಜವಾಗ್ಲೂ ಆ ತಾಯಿ ನಮಗೆ ಅನುಗ್ರಹ ತೋರಿಸ್ತಾಳೆ. ನಿಂತ ಜಾಗದಲ್ಲೇ ಪರಿಹಾರಗಳನ್ನು ಕೊಡುವಂಥ ಶಕ್ತಿದಾಯಕವಾದ ಮಹಾತಾಯಿ ಅಂತಲೇ ಕರಿಬಹುದು. ರಾತ್ರಿ ಆಗ್ತಾ ಆಗ್ತಾ ತಾಯಿಗೆ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. 7, 8, 9 ಗಂಟೆ, 10 ಗಂಟೆ, ಈ ರೀತಿ 11 ಗಂಟೆ ಆ ಸಮಯಗಳಲ್ಲೆಲ್ಲನೂ ಈ ಪಂಚಮಿ ದಿನಗಳಲ್ಲಿ ಪೂಜೆಯನ್ನು ಮಾಡಿಕೊಂಡಾಗ ಫಲವನ್ನು ಬಹಳ ಬೇಗ ಆ ತಾಯಿ ಕೊಡುವಂಥದ್ದು. ಯಾಕಂದರೆ ನೀವು ಈ ದಾಸವಾಳದ ಎಲೆಯಿಂದ ಮಾಡಿಕೊಳ್ಳುವ ಪರಿಹಾರಗಳು, ದಾಸವಾಳದ ಗಿಡದಲ್ಲಿ ಭೂದೇವಿ ಹಾಗೂ ಲಕ್ಷ್ಮೀದೇವಿ ನಿವಾಸ ಮಾಡಿರುವಂಥದ್ದು. ಭೂದೇವಿ ಅಂದರೆ ವಾರಾಹಿ ದೇವಿಯ ಸ್ನೇಹಿತರೆ. ಅದಕ್ಕೋಸ್ಕರ ಆ ತಾಯಿಯನ್ನು ನೀವು ಈ ಭೂಮಿಗೆ ಸಂಬಂಧಪಟ್ಟಂತೆ ಕೇಳ್ಕೊಳ್ಬೇಕಾದ್ರೆ ದೀಪಾರಾಧನೆ ಮಾಡೋದಕ್ಕೂ ಮುಂಚೆ ಒಂದು ಎಲೆಯನ್ನು ತಗೊಂಡು ಬನ್ನಿ, ಚೆನ್ನಾಗಿರುವ ಎಲೆಯನ್ನು. ಆ ಎಲೆಯನ್ನು ಕ್ಲೀನಾಗಿ ತೊಳೆದುಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ನೀವು ದೀಪಾರಾಧನೆ ಮಾಡಿ. ಯಾವಾಗಲೂ ಮನೆಯಲ್ಲೇ ಆಗಲಿ, ನಿಮ್ಮ ಹೊಸ್ತಿಲ ಬಳಿ ಅಥವಾ ತುಳಸಿ ಗಿಡದ ಹತ್ತಿರ ನೀವು ದೀಪ ಹಚ್ತೀರಲ್ವಾ, ಡೈರೆಕ್ಟಾಗಿ ದೀಪವನ್ನು ಇಡೋದಕ್ಕೆ ಹೋಗಬೇಡಿ. ಏನೋ ಒಂದು ಎಲೆಯನ್ನು, ಅರಳಿ ಎಲೆ ಇರಬಹುದು, ಆಲದ ಮರದ ಎಲೆ, ವೀಳ್ಯದೆಲೆ ಹಾಗೂ ದಾಸವಾಳದ ಎಲೆ. ಯಾಕಂದರೆ ಈ ಎಲೆಗಳಿಗೆ ಅಷ್ಟು ಶಕ್ತಿ ಇದೆ. ಒಂದೊಂದು ಕಷ್ಟಕ್ಕೂ ಒಂದೊಂದು ಪರಿಹಾರ. ನೀವು ಈ ದಿನ ದಾಸವಾಳದ ಎಲೆಯನ್ನು ಇಟ್ಟು ದೀಪಾರಾಧನೆ ಮಾಡಿ. ಆ ದೀಪಕ್ಕೆ ನೀವು ಮೊಗ್ಗಿರುವಂಥ ಲವಂಗಗಳನ್ನು ಹಾಕಿ. ಯಾವಾಗಲೂ ನಮ್ಮ ಮನೆಯಲ್ಲಿ ಇರುವ ಕೆಟ್ಟ ಶಕ್ತಿಗಳನ್ನು ಓಡಿಸುವ ಹಾಗೂ ನಮಗೆ ಒಂದು ಧೈರ್ಯವನ್ನು ಕೊಡುವಂಥ, ಕೆಲಸಗಳಲ್ಲಿ ನಿರ್ವಿಘ್ನವಾಗಿ ಎಲ್ಲ ರೀತಿ ನೆರವೇರುವಂಥ ಒಂದು ಕಾರ್ಯ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಲವಂಗಗಳು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಈ ರೀತಿ ದೀಪಾರಾಧನೆ ಮಾಡಿ. ಮತ್ತೊಂದು ಸ್ನೇಹಿತರೆ, ಭೂಮಿಗೆ ಸಂಬಂಧಪಟ್ಟಂತೆ ಅಂತ ಹೇಳಿದೆ ಅಲ್ವಾ, ಅದಕ್ಕೋಸ್ಕರ ದಾಸವಾಳದ ಎಲೆಯನ್ನು ಕೆಳಗಡೆ ದೀಪದ ಕೆಳಗಡೆ ಇಟ್ಬಿಟ್ಟು ನೀವು ಪೂಜೆ ಮಾಡಬೇಕಾದ್ರೆ ದೀಪ ಹಚ್ಚಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಬೆಲ್ಲವನ್ನು 3 ಬಾರಿ ಹಾಕಿ. ಒಂದೊಂದು ಚೂರೇ ಸ್ನೇಹಿತರೆ, ದೀಪದಲ್ಲಿ ಎಲ್ಲವನ್ನೂ ಸೇರಿಸಿ ಒಂದೇ ದೀಪ ಮಾಡಬಾರ್ದು. ಇದನ್ನು ಕೂಡ ನೆನಪಲ್ಲಿ ಇಟ್ಕೊಳ್ಳಿ. ನಾನು ಒಂದೊಂದು ದೀಪಾರಾಧನೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಯಾವ ಸಮಸ್ಯೆ ಇದೆಯೋ ಆ ಸಮಸ್ಯೆಗೆ ತಕ್ಕಂಥ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಇನ್ನು ಹಣಕಾಸಿನ ಸಮಸ್ಯೆಗಳು ಅಂತ ಬಂದಾಗ ನೀವು ಏಲಕ್ಕಿಯನ್ನು ಹಾಕಬೇಕಾಗುತ್ತೆ. ಅದು ನಮ್ಮ ಕೈಯಲ್ಲಿರುವಂಥ ಏನೇ ಒಂದು ಆ ಬ್ಲಾಕೇಜಸ್ ಇದ್ದರೂ ಕೂಡ ಅದನ್ನು ರಿಲೀಸ್ ಮಾಡುವಂಥ ಶಕ್ತಿ ಲವಂಗಗಳು ಹಾಗೂ ಏಲಕ್ಕಿಗೆ ಇರೋದ್ರಿಂದ ಇವೆರಡರಲ್ಲಿ ಒಂದನ್ನು ನೀವು ಹಾಕಿ ದೀಪವನ್ನು ಹಚ್ಚಿ ದೀಪಾರಾಧನೆ ಮಾಡಿ. ರಾತ್ರಿ 11:55 ಒಳಗೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ವಾರಾಹಿ ದೇವಿಯ ಫೋಟೋ ಏನಾದರೂ ಇದ್ದರೆ ನೀವು ಎಲ್ಲ ರೀತಿಯಲ್ಲೂ ಕೂಡ, ಅಂದರೆ ಕೆಂಪು ಬೊಟ್ಟುಗಳಿಂದ, ಕೆಂಪು ಹೂವುಗಳಿಂದ ಅಲಂಕಾರ ಮಾಡಿಕೊಂಡಿದ್ದೆ ಆದರೆ ತುಂಬಾ ಇಷ್ಟಪಡ್ತಾಳೆ ಆ ತಾಯಿ. ದಾಸವಾಳದ ಎಲೆ, ರೋಸ್, ಈ ರೀತಿ ನೀವು ಹೂವುಗಳನ್ನು ಇಡಬೇಕಾಗುತ್ತೆ. ಈ ಹೂವುಗಳನ್ನು ಇಟ್ಟು ನೀವು ಆ ತಾಯಿಗೆ ಭೂಮಿಯ ಒಳಗೆ ಬೆಳೆಯುವಂಥ ತರಕಾರಿ ಆಗಿರಬಹುದು, ಹಣ್ಣಾಗಿರಬಹುದು, ತುಂಬ ಪ್ರೀತಿಕರ, ಅಷ್ಟು ವಿಶೇಷತೆ ಇರುತ್ತೆ. ನಾವು ಯಾವುದು ಇಡೋದಕ್ಕಾಗಲಿಲ್ಲ ಅಂದರೂ ಕೂಡ ಕಬ್ಬು, ಬೆಲ್ಲ ಅಥವಾ ನೀವು ಬೆಲ್ಲದ ಪಾನಕ ಒಂದು ಲೋಟ ಮಾಡಿಟ್ಟರೂ ಸಾಕು. ಕಡಲೆಕಾಯಿ ಅಂತ ಹೇಳ್ತೀವಲ್ವ, ಅದನ್ನು ಮಾಡಿಟ್ಟರೂ ಕೂಡ ಆಗುತ್ತೆ. ಆ ಥರ ನಿಮಗೆ ಯಾವುದು ಶಕ್ತಿಯ ಅನುಸಾರ ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನು ಇಟ್ಟು ಕೂಡ ಪೂಜೆ ಮಾಡಬಹುದು. ಫೋಟೋ ವಿಗ್ರಹ ಇಲ್ಲ ಅಂದ್ರೂ ಈ ದೀಪಾರಾಧನೆಗಳು ಮಾಡ್ಕೊಳ್ಳಿ. ಎಲ್ಲನೂ ಸೇರಿಸಿ ಒಂದರಲ್ಲೇ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಒಂದೊಂದು ವಿಧಾನದಲ್ಲೇ ಒಂದೊಂದು ತಿಳಿಸಿರೋದ್ರಿಂದ ನೀವು ನಿಮಗೆ ಅನುಕೂಲವಾಗುವಂತೆ ನಿಮ್ಮ ಸಮಸ್ಯೆ ಏನಿದೆಯೋ ಅದರ ಮೇಲೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಪರಿಹಾರ ಮಂತ್ರ ಕೂಡ ನಾನು ಶೇರ್ ಮಾಡಿದ್ದೀನಿ. ಅರಿಗ್ನಿ ತಾಯಿಯ ಮತ್ತೊಂದು ಒಂದು ನಾಮ ಅಂತ ಹೇಳ್ಬಹುದು. ನೀವು ಹರಿಗ್ನಿ ಹರಿಗ್ನಿ ಅಂತಂದ್ಬಿಟ್ಟು 21 ಬಾರಿ ಹೇಳ್ಕೊಳ್ಳಿ. ಆ 21 ಬಾರಿ ಹೇಳ್ಕೊಂಡಾಗ ಇರುವಂಥ ಸಮಸ್ಯೆಗಳು ದೂರ ಆಗುತ್ತೆ. ರಾತ್ರಿ ಮಲಗುವಾಗ ಹೇಳ್ಕೊಳ್ಳಿ. ಸುಮಾರು ಜನಕ್ಕೆ ಪೂಜೆಗಳು ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ, ಅಂಥವರು ಕೂಡ ನೀವು ಇವತ್ತು ಪಂಚಮಿ ತಿಥಿ ಆಗಿರೋದ್ರಿಂದ ಹೇಳ್ಕೊಳ್ಳಿ ಸ್ನೇಹಿತರೆ. ಬರಿತೀವಿ ಅಂದರೂ ಕೂಡ ಬರೆದು ಬಿಟ್ಟು ಹೇಳ್ಕೊಳ್ಳೋದು ಕೂಡ ತುಂಬ ವಿಶೇಷತೆ ಇರುತ್ತೆ. ನಿಮ್ಮ ಕನಸು, ಕೋರಿಕೆ ಅದು ಏನೇ ಇರಬಹುದು, ಅದನ್ನು ಹೇಳ್ಕೊಳ್ತಾ ಮಾಡ್ಕೊಳ್ತಾ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳಿ. ನಿಂತ ಜಾಗದಲ್ಲೇ ಸಮಸ್ಯೆಗಳನ್ನು ಬಗೆಹರಿಯುವಂಥ ಶಕ್ತಿ ಇದಕ್ಕಿದೆ. ಆಮೇಲೆ ಇನ್ನು ನೀವು ದೀಪಾರಾಧನೆ ಮಾಡಿರ್ತೀರಲ್ವ, ಅದರಲ್ಲಿ ಮಿಕ್ಕಿರುವ ಅಂದರೆ ನೀವು ಲವಂಗದ ಮಾಡಿದರೆ, ಏಲಕ್ಕಿ ಅಥವಾ ಬೆಲ್ಲ ಏನೇ ಒಂದು ದೀಪಾರಾಧನೆ ಮಾಡಿದರೂ ಕೂಡ ಮಾರನೇ ದಿನ ದೀಪ ತಣ್ಣಗಾದ ಮೇಲೆ ನೀವು ಅದನ್ನು ತಗೊಂಡೋಗ್ಬಿಟ್ಟಿದೆ ಗಿಡಗಳ ಕೆಳಗೆ ಹಾಕಬೇಕಾಗುತ್ತೆ. ಈ ಪರಿಹಾರವನ್ನು ನೀವು ರಾತ್ರಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ನಾಳೆ ಕೂಡ ನಮಗೆ ಪಂಚಮಿ ತಿಥಿ ಇರೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಂಡು ನೋಡಿ. ಬ್ರಾಹ್ಮಿ ಮುಹೂರ್ತಕ್ಕೆ ತುಂಬ ಶಕ್ತಿ ಇರೋದ್ರಿಂದ ಕೋರಿಕೆಗಳು ಕೂಡ ಬೇಗ ನೆರವೇರುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.